ಎಲ್ಎಲ್ಬಿ ಕಾನೂನು ಪದವೀಧರ ವಿದ್ಯಾರ್ಥಿಯನ್ನ ತಡೆದು ಸವರ್ಣೀಯರಿಬ್ಬರು ಜಾತಿ ನಿಂದನೆ ಮಾಡಿ ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಹಾಕಿರುವ ಘಟನೆ ಯಾದಗಿರಿ ಜಿಲ್ಲೆಯ ಸುರಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಸುರಪುರ ತಾಲೂಕಿನ ನಾಗರಾಳ ಗ್ರಾಮದ ಮೇಲ್ಜಾತಿಯವರಿಂದ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಯಾವುದೇ ಕಾರಣ ಇಲ್ಲದೆ ದಾರಿಯಲ್ಲಿ ತಡೆದು ಮಲ್ಲಯ್ಯ ಮಲ್ಲಪ್ಪ ಹುಲಕಳ್, ಅರ್ಜುನ ಯಂಕಪ್ಪ ದಿವಡಿ ಎನ್ನುವವರು ಅಡ್ಡಗಟ್ಟಿ ಜಾತಿ ನಿಂದನೆ ಮಾಡಿದಲ್ಲದೆ ಹಲ್ಲೆ ಮಾಡಿ ಕೊಲೆ ಬೆದರಿಕೆ ಹಾಕಿದ್ದಾರೆ ಎಂದು ಹಲ್ಲೆಗೊಳಗಾದ ವಿದ್ಯಾರ್ಥಿ ದುರ್ಗಪ್ಪ ಹೊಸಮನಿ Vartha Bharati ಜೊತೆ ಮಾತನಾಡಿ ಮಾಹಿತಿ ನೀಡಿದ್ದಾರೆ. ರಸ್ತೆ ಮಧ್ಯೆ ವಿದ್ಯಾರ್ಥಿಯನ್ನ ತಡೆದು ಜಾತಿ ನಿಂದನೆ ಮಾಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ನೀವು ಕುಡಿದ್ರೆ ಓಕೆ, ಎದಕ್ಕೆ ಬೈಯೋದು?
ಸುಮ್ಮರ ಮರೆ, ಸುಮ್ಮರ. ನಿನ್ ಜಿ ನಿನ್ ಜಾತಿ ಯಾವ್ದು?
ಅಲ್ಲಲ್ಲ
ಅಲ್ಲ, ನಿನ್ ಜಾತಿ ಯಾವ್ದು?
ನೀ ಮಾತ್ರ ಮತ್ತೆ ಯಾರು ನೀನು?
ಅಲ್ಲಪ್ಪ, ನೀವು ಮಾತಾಡೋ ಸುಮ್ಮನೆ
ಅಲ್ಲಿ ನೀ ಮಾತ್ರ ಇಲ್ಲ ನೀನು ಮತ್ತೆ
ಅಲ್ಲ, ನಿನ್ ಜಾತಿ ಯಾವ್ದು? ನಿನ್ ಜಾತಿ ಯಾವ್ದು ಹೇಳಿ ಅದ.
ನೀ ಮಾತ್ರ ಇಲ್ಲ ಮತ್ತೆ ಅಂದ್ರೆ ಅರ್ಥಂಗೈತೆ ನಿನ್ಗೆ?
ಏನ್ ನಿನ್ ಏನಂದ?
ನಿನ್ಗೆ ಅರ್ಥಂಗೈತೆ? ನೀ ಮಾತ್ರ ಹೌದಾ ಇಲ್ಲ?
ನಿನ್ನ ಬೈದ?
ನಾವು ಕುರುಬರು, ನಾವು ಕುರುಬರು.
ಇದು ಏನು ಕೇಳು. ಅಲ್ಲ ಅಲ್ಲ, ನೀ ಬೈ.
ಏಯ್, ಹೋಗ್ತಾ
ಇರೋಣ. ಅಲ್ಲ, ನಾ ಹೇಳ್- ಅದು ವಿಡಿಯೋ ಮಾಡ, ವಿಡಿಯೋ ಮಾಡಿ.
ಇರು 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 ಇರೋ ನಿಮಿಷ, ಒಂದು ನಿಮಿಷ, ಬೇಡ, ಇರೋ ನಿಮಿಷ. ನಮಸ್ಕಾರ, ನನ್ನ ಹೆಸರು ದುರ್ಗೇಶ್ ಅಂತ ಅಡ್ವೊಕೇಟ್ ಮಾತಾಡೋದು. ಇಲ್ಲಿ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ನಾಗರಾಳ ಗ್ರಾಮ ಅನ್ನುವಂಥ ಹಳ್ಳಿಯಲ್ಲಿ ಇರ್ತಕ್ಕಂಥ ನಾನು. ಮತ್ತು ಹದಿನೇಳನೇ ತಾರೀಕು ನಮ್ಮ ವಿಜಯಕುಮಾರ್ ಅಂತ ನಮ್ಮ ಮಾಮ ಮತ್ತು ನಾನು ಅದು ಸುರಪುರಿಂದ ನಾಗರಾಳ ಗ್ರಾಮಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಇಬ್ಬರು ವ್ಯಕ್ತಿಗಳು ಕುಂತಿರ್ತಾರೆ. ಅವರು ಕುರುಬ ಸಮಾಜಕ್ಕೆ ಸೇರಿದಂಥ ವ್ಯಕ್ತಿಗಳು. ದಾರಿ ಮಧ್ಯದಲ್ಲಿ ಹಾದು ಹೋಗುವಂಥ ಸಂದರ್ಭದಲ್ಲಿ ಜಾತಿ ಎತ್ತಿ ಬೈತಾರೆ. ಏ ನೀನು ಆ ಜಾತಿ ಸೇರಿದವನು, ಏ ಮಾದಿ ಸುಳ್ಳು ಮಗನೇ ನೀ ಹಂಗೆ ಅಂತ ಅಸಭ್ಯವಾಗಿ ಮನಸ್ಸಿಗೆ ಬಂದಂಗೆ ಆ ಥರ ಬೈತಾರೆ. ಬೈದ ಮೇಲೆ ನಾನು ಪ್ರಶ್ನೆ ಮಾಡ್ತೀನಿ, ಯಾಕಪ್ಪ ಈ ಥರ ಬೈತಿದ್ರ, ಏನಾಯ್ತು ನಿಮಗೆ, ನಿಮ್ಗೇನು ತೊಂದರೆ ಕೊಟ್ಟಿದ್ವಾ, ಏನಾಯ್ತು ನಿಮ್ಗೆ ಅಂತ ನಾನು ಕೇಳುವಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಮಾಮನಿಗೆ ಆ ಥರ ಗಲಾಟೆ ನಡೆದ ನಮ್ಮ ಮಾಮನಿಗೆ ವೀಡಿಯೋ ಮಾಡೋಕ್ಕೆ ಕೊಟ್ಟೆ. ನಾನು ಮಾತಾಡುವಂಥ ಸಂದರ್ಭದಲ್ಲಿ ಅವರು ಬಂದು, ಏ ಹೌದಲೇ ನೀ ಈ ಜಾತಿಗೆ ಸೇರಿದವನು, ಅದಕ್ಕೆ ನಾನು ಭಯಕತ್ತಿ ನೋಡು, ಏನು ಮಾಡ್ತಿ ಮಗನೇ, ಏನಕ್ಕೆ ಅಂತೈತಿ, ಏನು ಅರ್ಕಂತಿ ಅಂತೇಳಿ ಹೇಸಿ ಆ ಥರ ಅಸಭ್ಯವಾಗಿಲ್ಲ ಬೈದು ಗೇಸಿ ನಾನು ವೀಡಿಯೋ ಮಾಡೋಕಂತ ನಮ್ಮ ಮಾಮನ ನಮ್ಮ ಮಾಮನ ಫೋನ್ ಕಸ್ಕೊಂಡು ಮತ್ತು ನನಗೆ ಮತ್ತು ಚಪ್ಪಲಿ ತಗೊಂಡೇಸಿ ಹೊಡೆದ್ರು. ಪೂರ್ತಿ ಹೊಡೆದುಗೇಸಿ ಪೂರ್ತಿ ಮತ್ತು ಆಮೇಲೆ ನೆಲಕ್ಕೆ ಕೆಡವಿ ಹಾಕೇಸಿ ಕಾಲಿಂದ ಒದ್ದುಗೇಸಿ ಪೂರ್ತಿ ಕಾಲಿಂದ ಪೂರ್ತಿ ಒದ್ದು ಬೇಲಿಯಲ್ಲಿ ಹಾಕಿ ಹೊಡೆದು ಬಿಟ್ರು ನಮ್ಮನ್ನು. ಅಲ್ಲಿ ಪೂರ್ತಿ ನಾವು ಚೀರುವಾಡದ ಚೀರಾಡುವಂಥ ಸಂದರ್ಭದಲ್ಲಿ ಎಲ್ಲರೂ ಬಂದು ಅಕ್ಕಪಕ್ಕದಲ್ಲಿ ಬಂದು ಗೇಸಿ ಬಿಡಿಸ್ಕೊಂಡ್ರು. ಈ ರೀತಿಯಾಗಿ ನಡೆದಿತ್ತು. ಯಾಕಂದರೆ ಆ ಗ್ರಾಮದಲ್ಲಿ ಈ ಒಂದು ಅಸ್ಪೃಶ್ಯತೆ ಅನ್ನೋದು, ಈ ಒಂದು ಇಂಥ ಘಟನೆಗಳು ನೋಡುವಾಗ ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಒಂದು ಕಾರಣ. ಈ ಘಟನೆ ಯಾಕೆ ನಡೀತು ಒಂದು ಕ ಅನ್ನೋಕ್ಕೆ ಒಂದು ಕಾರಣ ಏನಂತಂದರೆ, ಇನ್ನೂ ಇಲ್ಲಿ ಇನ್ನೂ ಅನ್ಎಜುಕೇಟೆಡ್ ಇರ್ತಕ್ಕಂಥ ನಮ್ಮ ಯಾವ ಹಿಂದುಳಿದ ಭಾಗದಲ್ಲಿರ್ತಕ್ಕಂಥ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಅನೇಕ ರೀತಿಯಲ್ಲಿ ಅನೇಕ ಹಳ್ಳಿಗಳು ಇದ್ರ ಸಂಬಂಧ ಈ ರೀತಿಯಾಗಿ ಅನೇಕ ಘಟನೆಗಳು ಮರುಕಳಿಸಕ್ಕಾಗೈತಿ. ಇನ್ನು ಮುಂದೆ ಈ ಒಂದು ಇಂಥ ಘಟನೆಗಳು, ಜಾತಿ ವೈಷಮ್ಯಗಳು ಬೆಳೆಯದಂತೆ ಅದನ್ನು ತಡೆಗಟ್ಟಬೇಕೆಂಬುದಾಗಿ ನಾನು ಪ್ರಾರ್ಥನೆ ಹೇಳ್ತಾ ಇದ್ದೀನಿ ನಾನು. ಯಾಕಂದರೆ ಇಂಥ ಘಟನೆಗಳು ನಡೆಯುವಾಗ ಇನ್ನೂ ಜಾತಿ ವೈಷಮ್ಯತೆಗಳು ಇನ್ನೂ ಜೀವಂತವಾಗಿದೆ ಎಂಬುದಾಗಿ ನೋಡಬೇಕಾಗಿದೆ. ಇದನ್ನೇನೈತಿ ಸರ್ಕಾರನ ಒಂದು ಕ್ರಮ ಕೈಗೊಳ್ಳಬೇಕು ಮತ್ತು ಅತಿ ಕಠಿಣವಾದಂಥ ಒಂದು ಕಾನೂನನ್ನು ಇದನ್ನು ತಗೊಂಡು ಬರಬೇಕು. ಯಾಕಂದರೆ ಇತ್ತೀಚೆಗೆ ನಾನು ಯುವ ವಕೀಲನಾಗಿದ್ದೀನಿ, ಅಡ್ವೊಕೇಟ್ ಆದಂಥ ನನಗೆ ಈ ಥರ ಆಯ್ತು ಅಂದರೆ ಜನಸಾಮಾನ್ಯರ ಗತಿ ಏನಾಗಬೇಕು ಎಂಬುದಾಗಿ ನಾನು ಹೇಳ್ತೀನಿ. ಇದೇನೈತಿ, ಸರ್ಕಾರ ಪೂರ್ತಿ ಕಾನೂನು ಕ್ರಮ ತೆಗೆದುಕೊಂಡುಗೇಸಿ ಅದಕ್ಕೆ ಮಾಡ್ತಕ್ಕಂಥ ಶಿಕ್ಷೆಯನ್ನು ತೆಗೆದುಕೊಳ್ಬೇಕು. ಆ ರೀತಿಯಾಗಿ ತಗೊಂಡುಗೇಸಿ ಒಳ್ಳೆಯ ರೀತಿಯಿಂದ ಇದನ್ನು ಜನರಿಗೆ ಒಂದು ಒಳ್ಳೆಯ ಸಂದೇಶ ಹೋಗ್ಬೇಕೆಂದು ನಾನು ನಿಮ್ಮ ತಮ್ಮಲ್ಲಿ ಕೇಳಿಕೊಳ್ತೀನಿ. ಯಾಕಂದರೆ ಈ ಘಟನೆಗಳು ಮರುಕಳಿಸೋದ ರೀತಿಯಲ್ಲಿ ಒಳ್ಳೆಯ ರೀತಿಯಿಂದ ನಡಿಬೇಕು. ಮತ್ತು ಒಂದು ಯಾದಗಿರಿ ಭಾಗದಲ್ಲಿ ಅಸ್ಪೃಶ್ಯತೆ ಅನ್ನೋದು ಇನ್ನೂ ಜೀವಂತವಾಗಿದೆ. ಯಾಕಂದರೆ ಯುವ ವಕೀಲನಾಗಿರ್ತಕ್ಕಂಥ ನಾನು ಇದು ಎಲ್ಲ ತಿಳ್ಕೊಂಡು ನಾನು ನೋಡಿದ್ದೀನಿ. ಈ ಒಂದು ಅಸ್ಪೃಶ್ಯತೆಯೇ ಜೀವಂತವಾಗಿ ಇರೋಕ್ಕೆ ಬಿಡಬಾರ್ದು, ಬೇರು ಸಹಿತವಾಗಿ ಕಿತ್ತು ಬಿಸಾಕಬೇಕಂತಂದರೆ ಎಲ್ಲರ ಸಹಕಾರ ಬೇಕು. ಸರ್ಕಾರದಿಂದ ಒಂದು ಕಠಿಣ ಕ್ರಮವನ್ನು, ಕಠಿಣ ಒಂದು ಕಾನೂನನ್ನು ಇನ್ನೂ ಬಿಗಿ ಬಂದಸ್ತಿಯಲ್ಲಿ ಇದು ನಡೆಸಬೇಕು ಎಂಬುದಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತೀನಿ. ಯಾಕಂತಂದರೆ ಇದು ಈ ರೀತಿಯಾಗಿ ನಡೀತೈತಿ. ಯಾಕಂದರೆ ಹದಿನೇಳನೇ ತಾರೀಕು ಈ ಒಂದು ಕ್ರಮ ಘಟನೆ ನಡೆದ ಸಂದರ್ಭದಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ. ಅಷ್ಟಂದರೆ ಪೊಲೀಸ್ ಸ್ಟೇಷನ್ಗೆ ಹೋದು ಹದಿನೇಳನೇ ತಾರೀಕು ಎಫ್ ಐ ಆರ್ ಅದು ಎಮ್ ಎಲ್ ಸಿ ಮಾಡಿಸ್ಗೇಸಿ ಪೊಲೀಸ್ ಸ್ಟೇಷನ್ಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಕೂಡ ಬಂದು ಎಮ್ ಎಲ್ ಸಿ ಮಾಡ್ಕೊತಾರೆ. ಮಾಡ್ಕೊಂಡ್ಮೇಲೆ ಆ ಟೈಮಲ್ಲಿ ಮತ್ತೆ ತಿರುಗಿ ಮರುದಿನ ಹದಿನೆಂಟನೇ ತಾರೀಕು ಎಫ್ ಐ ಆರ್ ಆಗುತ್ತೆ. ಎಫ್ ಐ ಆರ್ ಆದಮೇಲೆ ಅವರು ಕೂಡ ಪೊಲೀಸರು ಕೂಡ ಸರಿಯಾಗಿ ನಮಗೆ ಸಹಕಾರ ಮಾಡಿದರು. ಅದೇ ರೀತಿಯಾಗಿ ಇನ್ನೂ ಅರೆಸ್ಟ್ ಬಂಧಿಸ್ಬೇಕಂತ ಏನೋ ಒತ್ತಾಯ ಮಾಡಿದ್ವಿ, ಇನ್ನೂ ಬಂಧಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಯಾಕೆಂದರೆ ಈ ಒಂದು ಸರ್ಕಾರ ಈ ಒಂದು ವಿಚಾರ ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವುದಕ್ಕೆ ಏನು ಮಾಡಬೇಕು ಮತ್ತು ಯಾವ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆಯ ಒಂದು ಶೆಡ್ಯೂಲನ್ನು ನೀವು ಸರಿಪಡಿಸ್ಕೊಳ್ಬೇಕು. ಅದನ್ನು ಯಾವ ರೀತಿಯಾಗಿ ಇದನ್ನು ಬೇರು ಸಹಿತವಾಗಿ ಕಿತ್ತೆಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೀನಿ. ಯಾಕಂದರೆ ಇದು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಹಿಂದುಳಿದಂಥ ಜಿಲ್ಲೆ ಆಗಿದೆ. ಅಸ್ಪೃಶ್ಯತೆ ಭಾಳ ಇದೆ, ಅದನ್ನು ತೆಗೆದಾಕಬೇಕಂತ ನಾನು ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಈ ಒಂದು ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಇದು ಇದಕ್ಕಿಂತ ಮುಂಚಿತವಾಗಿ ಐದು ಆರು ಏಳು ಸಹಿತ ಆಗೈತಿ. ಇದು ಇದು ಮರುಕ ಇನ್ನೂ ಇನ್ನು ಮುಂದೆ ಇದು ಮರುಕಳಿಸಬಾರ್ದು ಅನ್ನೋದಕ್ಕೋಸ್ಕರ ಈ ಒಂದು ಎಫ್ ಐ ಆರ್ ಮಾಡಿರೋದು, ಅಟ್ರಾಸಿಟಿ ಮಾಡಿರೋದು. ಅದಕ್ಕೋಸ್ಕರ ಒಂದು ಸರ್ಕಾರ ಇದು ಪೊಲೀಸ್ ಸ್ಟೇಷನ್ ಮತ್ತು ಒಳ್ಳೆಯ ಒಂದು ಕ್ರಮ ತೆಗೆದುಕೊಳ್ಳುವಂತ ತಮ್ಮಲ್ಲಿ ನಾನು ಪ್ರಾರ್ಥಿಸ್ತೇನೆ.
ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ನಾಗಲಾಳ್ ಗ್ರಾಮದಲ್ಲಿ ನಮ್ಮ ಸಮಾಜದ ಒಬ್ಬ ವ್ಯಕ್ತಿ ದುರ್ಗಪ್ಪ ನ್ಯಾಯವಾದಿಗಳಾಗಿದ್ದರು. ಡೈಲಿ ತಮ್ಮ ವೃತ್ತಿಗೆ ಹೋಗುವಾಗ ಬರುವಾಗ ಒಬ್ಬ ಕುರುಬ ಸಮಾಜದಂಥ ವ್ಯಕ್ತಿ ಇಬ್ಬ ಇಬ್ಬರು ಜನ ಲೇ ಮಾದ ಮಗನ ಎಲ್ಲಿಗೆ ಹೋಗ್ತಿದ್ದಂತೇಳಿ ತಾವೇ ಕಾಲು ಕೆದಿರಿ ಜಗಳ ತೆಗೆದು ಜಾತಿ ನಿಂದನೆ ಮಾಡಿ ಅಂತ ಕೇಳಿದಾಗ, ಯಾಕಪ್ಪ ಜಾತಿ ಹೆಸ್ರು ಕೇ ತಗೊಂಡು ಬೈತಿದ್ದಂತ ಕೇಳಿದಾಗ, ಏ ಏನು ಮಾಡ್ಕೆತ್ ಮಾಡ್ಕೊ ಹೋಗ್ಲೇ ಮಾ ಅಂತ ಹೇಳಿದರು. ಅವಾಗ ದುರ್ಗಪ್ಪ ಎಂಬ ವ್ಯಕ್ತಿ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ ಐ ಆರ್ ಮಾಡ್ತಾ ಮಾಡ್ತಾನೆ. ಎಫ್ ಐ ಆರ್ ಮಾಡಿ ಮನೆಗೆ ಬರ್ತಾನೆ ಅವತ್ತು ಸಾಯಂಕಾಲ ಹದಿನೇಳಕ್ಕೆ.
ಲೇ ನಮ್ಮ್ಯಾಗ ಎಫ್ I R ಮಾಡ್ತಂತೇಳಿ ಮನೆ ನುಗ್ಗಿ ಹೊಡೆದು ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಜಾತಿ ನಿಂದನೆ ಮಾಡಿರುತ್ತಾರೆ. ಅದೇ ರೀತಿ ಸುಮಾರು ಯಾದಗಿರಿ ಜಿಲ್ಲೆಯ ಇಂಥ ಪ್ರಕರಣ ಸುಮಾರು ಆಗ್ತಾಯಿದೆ. ಬಪ್ಪರ್ಗ, ಕೊಡೇಕಲ್ಲು, ಆಲ್ಗೇರ, ಗೊಂದೇನೂರು ಮತ್ತು ಗುರುಮೆಂಟ್ಕಲ್ ಬಲ್ಲಿ ಎಂಪಾಡ, ಇದೇ ರೀತಿ ಸುಮಾರು ಘಟನೆಗಳು ಆಗ್ತಾಯಿದೆ. ಅದಕ್ಕೆ ಜಿಲ್ಲಾಡಳಿತಕ್ಕೆ ಒಂದು ಮಾತು ಎಚ್ಚರಿಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ದುರ್ಗಪ್ಪ ಮೇಗೆ ಹಲ್ಲೆ ಮಾಡಿದಂಥ ವ್ಯಕ್ತಿಗಳನ್ನ ಬಂಧಿಸಲೇಬೇಕು. ಒಂದು ವೇಳೆ ಬಂಧಿಸದೆ ಹೋದರೆ ಮತ್ತೆ ಎಸ್ ಪಿ ಕಚೇರಿ ಮುತ್ತಿಗೆ ಹಾಕ್ಬೇಕಂತೇಳಿ ತಮ್ಮಲ್ಲಿ ಎಚ್ಚರಿಕೆ ಕೊಡ್ತೀನಿ. ಮತ್ತು ಅದೇ ರೀತಿ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ತಗೋಬೇಕು. ಒಂದು ವೇಳೆ ತಗದೇ ಹೋದರೆ ಎಲ್ಲಿ ಸಿ ಎಮ್ಗಳು ಬರ್ತಾರ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಗೆರವು ಹಾಕ್ತೀವಿ, ಎಲ್ಲಿ ಸಿ ಎಮ್ ಅವ್ರು ಬರ್ತಾರ ಗೆರವು ಹಾಕ್ತೀವಿ, ಹೋಮ್ ಮಿನಿಸ್ಟರ್ ಬಂದರೆ ಬರ್ಲಾರಂಗ ಗೋ ಬ್ಯಾಕ್ ಮಾಡ್ತೀವಿ ಅಂತೇಳಿ ಮಾದಿಗ ದಂಡೋರ ಎಮ್ ಆರ್ ಪಿ ಎಸ್ ಜಿಲ್ಲಾಧ್ಯಕ್ಷರ ಕಾಶಪ್ಪ ಮಾದಿಗ ಹೆಗ್ಗಣಿಗೆರ ಖಂಡಿಸ್ತೇವೆ.